ಏ ಕಿರಣ್, ನೀನ್ ಯಾರೆದುರು ನಿಂತು ಮಾತನಾಡುತ್ತೀರಿ ಎಂಬ ಪ್ರಜ್ಞೆ ಇರಲಿ.
ಅಪ್ಪಾಜಿ, ನನಗೆ ಪ್ರಜ್ಞೆ ಇದೆ ಅಂತ ನಾನು ನಿಮ್ಮ ಮುಂದೆ ಕೇಳುತ್ತಾ ಇದ್ದೇನೆ. ಇದೆಲ್ಲ ಏನು ನಿಮ್ಮ ಅವತಾರ?
ಏ ಕಿರಣ್, ಶೆಟ್ಟಿನ ಆವೇಶದಲ್ಲಿ ತಂದೆಗೆ ಹೀಗೆ ಮಾತನಾಡೋದು ಸರಿಯಲ್ಲ. ಇನ್ನು ನೀನು ಚಿಕ್ಕವನು, ಪ್ರಪಂಚದ ಜ್ಞಾನ ಇಲ್ಲದವನು.
ನೋಡಿ ಮಿಸ್ಟರ್, ಈ ವಿಷಯದಲ್ಲಿ ನಾವು ನಿಮಗೆ ಇಲ್ಲಿ ಹೇಳಿಕೆ ಕರೆಸಿಲ್ಲ. ತಾವು ಇಲ್ಲಿಂದ ಹೊರಟು ಹೋಗಬಹುದು.
ಎಲ್ಲಿಗೆ ಹೊರಟು ಹೋಗಲು ಬಂದಿಲ್ಲ ಕಿರಣ್. ನಿಮ್ಮಪ್ಪನ ಬಿಸ್ನೆಸ್ ಪಾರ್ಟ್ನರ್ ನಾನು. ಅದು ನಿನಗೆ ತಲೆಯಲ್ಲಿ ಇರಲಿ ಯಾವಾಗಲೂ.
ಅವ ಅವರು ನಿನ್ನ ಆಪ್ತ ಸ್ನೇಹಿತರೇ ಇರಬಹುದು, ಆದರೆ ಬೇರೆಯೊಬ್ಬರ ಮನೆಗೆ ಬಂದು ಗೂಳಿಯಂತೆ ನುಗ್ಗಿ ನಿಲ್ಲಲು ಬಾರಂತೆ ಬುದ್ಧಿ ಹೇಳಲು ಬಂದಿರುವ ನಾಚಿಕೆ ಬದಲೇ ನಿಮಗೆ.
ಕಿರಣ್, ಮನೆಗೆ ಬಂದ ಅತಿಥಿಗಳಿಗೆ ಅವಮಾನ ಮಾಡುವುದು ಸರಿಯಲ್ಲ.
ನಿಮ್ಮಂತ ಲೋಪರ ಕಡೆಯಿಂದ ಬುದ್ಧಿ ಬುದ್ಧಿ ಹೇಳಿಸಿಕೊಳ್ಳಲು ನಾನು ನಿಮ್ಮ ಮನೆಗೆ ಬಂದಿಲ್ಲ. ತಾವು ಇಲ್ಲಿಂದ ಹೊರಟು ಹೋಗಿರೋ.
ಕಿರಣ್, ಮನೆಗೆ ಬಂದ ಅತಿಥಿಗಳಿಗೆ ಅವಮಾನ ಮಾಡೋದು ಸರಿಯಲ್ಲ.
ಅಪ್ಪಾಜಿ, ಅವಮಾನ ಮಾಡದೆ ಅವರಿಗೆ ಕೊರಳಲ್ಲಿ ಹೂವು ಹಾಕಿ ಸನ್ಮಾನ ಮಾಡಬೇಕಾಗಿತ್ತಿ.
ನಿನ್ನಿಂದ ಬುದ್ಧಿವಾದ ಹೇಳಿಕೊಳ್ಳುವಷ್ಟು ಮೂರ್ಖನೂ ನಾನಲ್ಲ.
ಅದಕ್ಕಾಗಿ ಬಡತನ ಮನೆತನದಲ್ಲಿ ಹುಟ್ಟಿ ಬಂದಿರುವ ಒಬ್ಬ ಹೆಣ್ಣು ಮಗಳ ಮೇಲೆ ಬಲಾತ್ಕಾರ ಮಾಡುವಲ್ಲಿ ಹೋಗಿರುವ
ಏ, ಅವಳಿಗೋಸ್ಕರ ನೀ ಯಾಕೆ ಖರ್ಚು?
ಅಷ್ಟೊಂದು ಕೀಳುಮಟ್ಟದಲ್ಲ ಆ ಆ ನಿನ್ನ ಮಗಳು. ಅವಳ ಮೇಲೆ ಬಲಾತ್ಕಾರ ಮಾಡಲು ಹೋಗಲು ನಾಚಿಕೆ ಆಗುವುದಿಲ್ಲವೇ ನಿನಗೆ?
ಕಿರಣ್, ನಿನಗೆ ಸಂಬಂಧವಿಲ್ಲದ ವಿಷಯ ತೆಗೆದುಕೊಂಡು ತಲೆ ಕೆಡಿಸಿಕೊಳ್ಳಬೇಡ. ಹೇಗೋ ಊರಿಗೆ ಬಂದಿರುವಿ, ಎರಡು ದಿನ ಆರಾಮಾಗಿದ್ದು ಹೋಗಬಾರದೆ?
ಅಂದರೇನಪ್ಪ ನಿನ್ನ ಮಾತು? ನೀನು ಮಾಡುವ ಹೊಲಸ ಕೆಲಸವನ್ನು ನೋಡುತ್ತಾ ಸುಮ್ಮನೆ ಮನೆಯಲ್ಲಿ ಕುಂಡ್ರಂದ್ಯಾ?
ಕಿರಣ್, ನೀನೆರಡು ಅಕ್ಷರ ಕಲಿತ ಮಾತ್ರಕ್ಕೆ ನೀನೇನು ಮಹಾಬುದ್ಧಿವಂತನಾಗಲ್ಲ. ಹೇಗೋ ನಾನು ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಬಿದ್ದಿರೋದಾದರೆ ಬಿದ್ದಿರೋ, ಇಲ್ಲವಾದರೆ ಈ ಮನೆ ಬಿಟ್ಟು ಹೊರಟು ಹೋಗಬಹುದು.
ಹೋಗುತ್ತೇನಪ್ಪ, ಹೋಗುತ್ತೇನೆ. ತಂದೆಯಾದ ನಿನಗೆ ಮಗನಾಗಿ ಬುದ್ಧಿ ಕಲಿಸಿ ಹೋಗುತ್ತೇನೆ.
ಕಿರಣ್, ನೀನು ನನ್ನ ಮಗನೆಂಬ ಒಂದೇ ಒಂದು ಕಾರಣಕ್ಕಾಗಿ ಬಿಡುತ್ತೇನೆ. ಇದೇ ಮಾತು ಬೇರೆ ಯಾರಾದರೂ ಆಡಿದ್ದರೆ ಆ ಮಗನನ್ನು ಇಲ್ಲೇ ಕೂತು ಬಿಡುತ್ತಿದ್ದೆ.
ಅಪ್ಪ, ಇದು ನೀನು ಗಳಿಸಿದ ಆಸ್ತಿ. ಈ ಮನೆಯಲ್ಲಿ ಒಂದೊಂದು ಕಲ್ಲು ಒಂದೊಂದು ಕಂಬ ನಿಂದ ಹಿನ ಚರಿತ್ರೆ ನೋಡಿ ಗ್ರಹಿಸುತ್ತಿವೆ.
ಕಿರಣ್, ನಾನು ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಬಿದ್ದಿರೋದಾದರೆ ಬಿದ್ದರು, ಇಲ್ಲಾದರೆ ಈ ನನ್ನ ಮನೆ ಬಿಟ್ಟು ತೊಲಗಬಹುದು.
ಈ ಪವಿತ್ರವಾದ ನಂದಗೋಕುಲಂತ ಈ ಮನೆ, ಈ ಚಿತ್ರವನ್ನು ನೋಡಿ ನನಗೆ ನೋಡಬೇಕಾಗಿಲ್ಲ.
ನನ್ನ ಮಗನೆಂಬ ಮಮತೆಯ ಕಳ್ಳು ಬಳ್ಳಿ ಕಡದು ಹೋಯಿತು. ನನಗೆ ನಾರ ಭಯವೂ ಇಲ್ಲ.
ಅಲ್ರಿ ಸಾವ್ಕಾರ, ನೀವ್ ಹೇಳೋ ಮಾತು ಭಾಳ ಇಡ್ಸೈತ್ ನೋಡ್ರಪ್ಪ ನಮಗರೇ. ಹ್ಮ್
ಅಂತೂ ಪ್ರೇಮರಾಜ್ ಅವರೇ, ನಿಮ್ಮ ಕುತಂತ್ರದಿಂದ ಪಾಂಡವರಿಗೆ ವನವಾಸಕ್ಕೆ ಕಳಿಸಿದಂತೆ ಆ ಕುನ್ನಿ ಕಿರಣನ್ನು ಈ ಮನೆಯಿಂದ ಒದ್ದು ಹಾಕಿದ್ರಿ.
ಕಿರ ಶಿವರಾಜ್, ನಿಮ್ಮಂತ ಆಪ್ತ ಸ್ನೇಹಿತರಿರುವಾಗ ಹೆದರಬೇಕೇ? ಅದು ಎಂದೆಂದಿಗೂ ಸಾಧ್ಯವಿಲ್ಲ.
ಅಲ್ರಿ ಅಲ್ರಿ ಯಜಮಾನ್ರೆ, ಇನ್ನೊಂದ್ ಸ್ವಲ್ಪ ಜರ ಕರಿಯಾಗ ಬಡಸಲ್ಕ್ ಹೇಳ್ರಿಪ್ಪ.
ಕರಿಯ, ನಡೆಯುವ ಮಾಲು ತೆಗೆದುಕೊಳ್ಳೋಣ.